ಸರ್ಕಾರದಲ್ಲಿ ಏನೇನು ಬದಲಾವಣೆ ಆಗಿರುತ್ತೆ ಅಂದ್ಬಿಟ್ಟು ಯಾವ್ದು ಯಾವ್ದು ಇರ್ಬೋದು ಸರ್?
ಸಾಮಾನ್ಯ ಜೀವನ ಎಲ್ಲರೂ ನಡ್ಕೊಂಡು ಹೋಗ್ತಾ ಇದಾರೆ ಸರ್.
ಓಕೆ.
ಸಿದ್ದರಾಮಯ್ಯ ಬರಗಂಟ ಏನು ಜಗಳ ಗಿಗಳ ಇರಲ್ಲ, ಸಮಾಧಾನದಿಂದ ಎಲ್ಲರೂ ಬಾಯಿ ಬಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ,
ಓಕೆ.
ನೆಮ್ಮದಿ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಯ್ತಾವ್ರೆ ಸರ್.
ನೆಮ್ಮದಿಯಿಂದ ಹೋಗ್ತಾ ಇದ್ದಾರೆ.
ಹಾಂ.
ಇವರು ಈ ಜಾತಿ ಭೇದ ಭಾವ ಏನಿಲ್ಲ ಏನಿಲ್ಲ ಅಂತ ನಡ್ಕೊಂಡು ನೆಮ್ಮದಿಯಾಗಿ ಹೋಯ್ತಾವ್ರೆ ನಮ್ಮ ಸ್ಟೇಟಲ್ಲಿ. ನೋಡಿ, ಎಲ್ಲೂ ನಮ್ಮ ಸ್ಟೇಟಲ್ಲಿ ಈಗ ಎಲ್ಲಿ ಇರಲಿ ಇದು ಇದು ಹಿಜಾಬ್, ಇದು ಮಾಂಸ, ಇದು ಅಂತ ಏನಾದ್ರು ಒಂದು ಪುಡಿ ಹಾಕ್ತಾಯಿದ್ರು. ಇನ್ನು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಎಲ್ಲರೂ ಹೋಯ್ತಾವ್ರೆ.
ಹ್ಞೂ ಹ್ಞೂ.
ಇಂಥದ್ದು ನಮಗೆ ಪೂರ್ತಿ ಇಂಡಿಯಾದಲ್ಲಿ ಹಿಂಗೆ ನಡಿಬೇಕು ಸರ್. ನಮ್ದು ಅದೇ ಅಷ್ಟೇ ಆಸೆ ಇನ್ನೇನಿಲ್ಲ
ಸರ್, ಈಗ ಒಂದು ಅಭಿಪ್ರಾಯದಲ್ಲಿ ಬರೋದು ಮಾತು, ಈ ಸರ್ಕಾರ ಬಂದಾಗ ಏನು ಮಾಡಲಿಲ್ಲ, ಏನು ಉಪಯೋಗ ಇಲ್ಲ ಅಂತ ಹೇಳ್ತಾರೆ. ಅದೇ ಈ ಬಸ್ ಫ್ರೀ, ಎಲೆಕ್ಟ್ರಿಕ್ ಚಾರ್ಜಸ್ ಎಲ್ಲ ಕಡಿಮೆ ಮಾಡೋದು, ಎರಡು ಸಾವಿರ ರೂಪಾಯಿ ಮನೆಗೆಲ್ಲ ಕೊಡೋದಾದರೆ ಇದೆಲ್ಲ ನಮ್ಮ ಹತ್ರ ವಸೂಲು ಮಾಡೋಕ್ಕೆ ಅಂತಲೇ ಮಾಡ್ತಾರೆ ಅಂತ ಹೇಳ್ತಾರೆ. ಅವಾಗ ಅದು ಎರಡು ಕಡೆನೂ ಬಿಟ್ಟು ಅದೇ ಅಲ್ವಾ?
ಸರ್. ಅದೆಲ್ಲ ಅದೆಲ್ಲ ಎಲೆಕ್ಷನ್ ಗಿಮಿಕ್ಸ್ ಸರ್. ಅದು ಯಾರು ಮನೆಯಿಂದ ತೊಗೊಂಬಂದು ಕೊಡಲ್ಲ, ಅದು ನಮ್ಮಿಂದ ತೊಗೊಂಡು ನಮಗೇನೋ ಕೊಡೋದು.
ಓಕೆ.
ಬಟ್ ನಮಗೇನಂದರೆ ನಮಗೆ ಟೆನ್ಷನ್ ಫ್ರೀ ಸರ್ಕಾರ ಕರ್ನಾಟಕ ಸ್ಟೇಟ್ ನಡೀತಾ ಐತೆ. ಏನು ಭೇದ ಭಾವ ಇಲ್ಲ, ಯಾರು ಇದರಲ್ಲಿ ಇದರಲ್ಲಿ ಕರಪ್ಷನ್ ಅಂತ ಎಲ್ಲೂ ಕಾಣಿಸ್ತಾ ಇಲ್ಲ. ಇಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಯ್ತಾವ್ರೆ. ಇಂಥದ್ದು ನಮಗೆ ಪೂರ್ತಿ ಇಂಡಿಯಾದಲ್ಲಿ ನಡಿಬೇಕು ಅಂತ ನಮ್ಗೊಂದು ಆಸೆ ಇದೆ ಅಷ್ಟೇ
ಈಗ ಇದು ಅಯೋಧ್ಯೆ ಎಲ್ಲ ಓಪನ್ ಆಯ್ತಲ್ಲ ಸರ್, ಅದು ನಿಮಗೆ ಸಂತೋಷ ಆಯ್ತಾ? ನಮ್
ಅದು ಅದು ಅವ್ರವ್ರ ಸಂಬಂಧ, ಅದು ಅದು ನಾವು ತಲೆ ಮೇಲೆ
ಹಾಂ ಹಾಂ.
ಸರ್.
ತಗೊಂಡಿಲ್ಲ ಅದು.
ನಾವು ಮಾರ್ಕೆಟಲ್ಲಿ ಬಂದಾದ್ಮೇಲೆ ನಾವು ಜಾತಿ ಭೇದ ಭಾವ ನೋಡಲ್ಲ ಸರ್, ಎಲ್ಲ ಈಕ್ವಲ್ ಸರ್ ನಾವು.
ಹೌದಾ?
ಯಾಕಂದ್ರೆ ನಾವು ಮನುಷ್ಯಂತವ ಮೊದಲು ಸರ್, ಬಾಕಿದೆಲ್ಲ ಸೆಕೆಂಡ್ರಿ. ನಾವು ಆಚೆ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಾವು ರಿಲೀಜಿಯಸ್ ಎಲ್ಲ ನೋಡ್ತೀವಿ ಅಂದರೆ ಜೀವನ ನಡೆಯಲ್ಲ ಸರ್. ರಿಲೀಜಿಯಸ್ ಇದೆ, ನಿಮ್ಮ ಪಾರ್ಟ್ ನೀವು ಅದು ಮಾಡ್ಕೋತೀರಾ. ಟ್ವೆಂಟಿ ಫೋರ್ ಅವರ್ಸ್ ರಿಲಿಜಿಯಸ್ ಯಾರೂ ಇರಲ್ಲ, ಎಲ್ಲರೂ ಹೊಟ್ಟೆ ಪಾಡಿಗೆ ಅಂತ ಬರೋದು. ಹೊಟ್ಟೆ ಪಾಡದಲ್ಲಿ ಜಾತಿ ಭೇದ ಭಾವ ನೋಡಲ್ಲ, ಅದು ಮನುಷ್ಯಂತವ ನೋಡೋದು. ಮನುಷ್ಯನ್ ನಡ್ಕೊಂಡು ಹೋಗ್ಬೇಕು ಸರ್ ಅಷ್ಟೇ. ಎಲ್ಲ ಒಳ್ಳೆಯಿಂದ ರೀತಿಯಿಂದ ನಡ್ಕೊಂಡು ಹೋಗ್ಬೇಕು.
ಹೌದು.
ಎಲ್ಲ ಯಾರು ಭೇದ ಭಾವ ನೋಡ್ಕೊಂಡು ಹೋಗ್ಬಾರ್ದು.
ಓಕೆ.
ಮನುಷ್ಯಂತವ ಅಂತ ಮನುಷ್ಯಂದ ಮನುಷ್ಯನ್ ನೋಡ್ಕೊಂಡು ಪ್ರೀತಿಯಿಂದ ಒಂದು ಹೋಗ್ಬೇಕು ಸರ್, ಅಷ್ಟೇ ನಮ್ಮ ಆಸೆ.
ಈಗ ಗಾಂಧಿ ಅವ್ರ ಸರ್ಕಾರ ಚೆನ್ನಾಗಿ ನಡೆಯುತ್ತಾ ಸರ್ ಈಗ ಗೆದ್ರೆ?
ಪ್ರೆಸೆಂಟ್ ಅಂತೂ ಹೇಳೋಕ್ಕಾಗಲ್ಲ ಸರ್, ಇನ್ನು ಇನ್ನೂ ಹತ್ತು ವರ್ಷ ಆಗಬೇಕು.
ಹೌದಾ ಸರ್? ಯಾಕೆ ಸರ್ ಅಷ್ಟು ಲಾಸ್ ಆಗಿದೆ ಅಂತೀರಾ?
ಆ ಇನ್ನೂ ಫುಲ್ ರಿಕವರ್ ಆಗಬೇಕು ಸರ್. ಭಾಳ ಭಾಳ ಹಿಂದೆ ಹೋಗಿದೆ ಸರ್ ನಮ್ಮ ಇಂಡಿಯಾ.
ಓಕೆ,
ಪ್ರತಿಯೊಂದು ಪದಾರ್ಥನೂ ಎಕ್ಸ್ಪೆನ್ಸಿವ್, ಫುಲ್ ಓವರ್ ಎಕ್ಸ್ಪೆನ್ಸಿವ್ ಆಗಿದೆ. ಇಬ್ಬರೇ ಇಬ್ಬರ ಹತ್ರ ನಮ್ಮದು ಪೂರ್ತಿ ಇಂಡಿಯಾ ದುಡ್ಡು ಹೋಗಿರೋದು ಸರ್. ಅಂಬಾನಿ ಅಡಾನಿ ಇಬ್ಬರ ಹತ್ರ ಹೋಗಿರೋದು. ಅದು ರಿಕವರ್ ಮಾಡಿ ಎಲ್ಲ ಬಂದ್ರೆ ಬರಗಂಟ ಇನ್ನೂ ಒಂದು ಹತ್ತು ಹದಿನೈದು ವರ್ಷ ಆಗುತ್ತೆ sir.
thank you sir.